ಸೂಪರ್. ಅಪ್ಪು ನೋಡಿ, ಅಪ್ಪು ಸರ್ ನೋಡಿ.
ತುಂಬಾ ಸೂಪರ್ ಆಗಿದೆ sir. Same Appu sir, junior power star.
Super. Dance, fight ಮತ್ತೆ ಪುನೀತ್ ತರ. ಸೂಪರ್, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅವ್ರು ಬೇರೆ, ಇವ್ರು ಬೇರೆ ಸರ್.
ಯುವ ನಮ್ಮ ಹೊಸ ಭರವಸೆ. ಏ ತುಂಬಾ ಚೆನ್ನಾಗಿದೆ, ವಂಡರ್ಫುಲ್. ಯೂತ್ಗೆ ಯೂತ್ಫುಲ್ ಆಗಿದೆ. ಯುವ ಬಂದು ಯುವ ಆಕ್ಚುಲಿ ಪ್ರತಿಯೊಂದ್ ಕಡೆನೂ ಅಪ್ಪವರು ರಿಪ್ಲಿಕೇಬಲ್ ಆಗ್ತಾರೆ. ಅವ್ರ ರಿಫ್ಲೆಕ್ಷನ್ ಖಂಡಿತವಾಗಿದೆ. ಅವ್ರ ಡ್ಯಾನ್ಸ್ ಆಗಿರ್ಬೋದು, ಆ ಆಕ್ಷನ್ ಆಗಿರ್ಬೋದು, ಪ್ರತಿಯೊಂದ್ ಕಡೆನೂ. All the best for entire team. ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಒಳ್ಳೇದಾಗ್ಲಿ.